ಹಾಯ್ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀವಿ. ನಾವು ಸಹ ಚೆನ್ನಾಗಿದ್ದೀವಿ. ನೀವು ಹೇಗಿದ್ದೀರಾ? ಸೊ ಇವತ್ತಿನ ವ್ಲಾಗ್ ಅನ್ ಏನು ಅಂತ ಅಂದರೆ ಹೇಳ್ತಾ ಹೋಗ್ತೀನಿ. ಸೊ ಇನ್ನೂ ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ತೀರಾ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಪ್ಲೀಸ್ ಬೆಲ್ಲೈಕನ್ ಮಾಡಿ. ಸೊ ನಾನು ಫಸ್ಟು ನೋಟಿಫಿಕೇಷನ್, ಯಾವುದೇ ವಿಡಿಯೋ ನೋಟಿಫಿಕೇಷನ್ ಬಂದರೂ ನಿಮಗೆ ಫಸ್ಟ್ ಬರುತ್ತೆ. ಇನ್ನೂ ನನ್ನ ಚಾನಲ್ನ ಯಾರೆಲ್ಲ ನೋಡ್ತಾ ಇದ್ದೀರಾ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ನೋಡ್ತಾ ಬರೋಣ ಬನ್ನಿ. ಹಲೋ, ಹಾಯ್. ಸೊ ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾವು ಸಹ ಚೆನ್ನಾಗಿದ್ದೀವಿ. ಇವತ್ತಿನ ವ್ಲಾಗ್ ಏನಪ್ಪ ಅಂದರೆ, ಟ್ರಿಪ್ಪಿಗೆ ಹೋಗಬೇಕಾದ್ರೆ ಏನೆಲ್ಲ ನಾವು ಸೇಫ್ಟಿ ತೊಗೋಬೇಕು, ಯಾವ ರೀತಿ ತಗೊಂಡ್ರೆ ನಮಗೆ ಸ್ಪೇಸು ಸ್ವಲ್ಪ ಉಳಿತಾಯ ಆಗುತ್ತೆ, ಸೊ ಆ ಸ್ಪೇಸ್ನ ನಾವು ಯಾವ ರೀತಿ ಯುಟಿಲೈಸ್ ಮಾಡ್ಕೋಬೇಕು ಅಂತ ನಾನು ನಿಮಗೆ ತಿಳಿಸೋಕ್ಕೆ ಇಷ್ಟಪಡ್ತೀನಿ. ಇನ್ನೂ ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ದಿರಾ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಮಾಡಿ. ಬೆಲ್ ಐಕಾನ್ ಮಾಡೋದ್ರಿಂದ ನನ್ನ ಫಸ್ಟ್ ವೀಡಿಯೋ ನಿಮಗೆ ನೋಟಿಫಿಕೇಷನ್, ಫಸ್ಟ್ ನೋಟಿಫಿಕೇಷನ್ ಬರುತ್ತೆ. ಆ್ಯಂಡ್ ಈ ವಿಡಿಯೋ ಎಲ್ಲರಿಗೂ ಇಷ್ಟ ಆಗುತ್ತೆ ಅಂತ ನಾನು ಭಾವಿಸ್ತೀನಿ. ಸೊ ಈ ವಿಡಿಯೋನ ನೋಡ್ಕೊಂಡು ಬರೋಣ ಬನ್ನಿ. ಮೊದಲನೇದಾಗಿ ನಾವು ಒಂದು ಹೊರಗಡೆ ಹೋಗ್ತಾ ಇದ್ದೀವಿ ಅಂತ ಅಂದರೆ ಫಸ್ಟು ನಾವು ಮೇನ್ ಥಿಂಕ್ ಮಾಡೋದು ಏನು ಅಂತಂದರೆ ಲಗೇಜ್. ಸೊ ಲಗೇಜನ್ನ ನಾವು ಯಾವ ರೀತಿ ತೊಗೊಂಡು ಹೋಗ್ತೀವಿ ಅನ್ನೋದು ಅದು ಮೇನು ಇಂಪಾರ್ಟೆಂಟ್ ಆಗುತ್ತೆ. ಏನು ಲಗೇಜನ್ನ ಯಾವ್ಯಾವ ರೀತಿ ನಾವು ಸೆಲೆಕ್ಟ್ ಮಾಡಬೇಕು ಅಂತ ಇರ್ತೀವೋ, ಸೊ ಆ ರೀತಿ ನಾವು ಸೆಲೆಕ್ಟ್ ಮಾಡೋದ್ರಿಂದ ಸೂಟ್ ಕೇಸ್ ಗೊತ್ತಿದೆ ಎಲ್ಲರಿಗೂ, ವೀಲಿಂಗ್ ಸೂಟ್ ಕೇಸ್ ಆಗಿರ್ಬೋದು, ದೊಡ್ಡ ದೊಡ್ಡ ಸೂಟ್ ಕೇಸ್ ಆಗಿರ್ಬೋದು, ಅದರಲ್ಲಿ ಎತ್ಕೊಂಡು ಹೋಗೋ ಬಟ್ಟೆಗಳನ್ನ ಕೇವಲ ಒಂದು ಪುಟಾಣಿ ಬ್ಯಾಗಲ್ಲಿ ನಾವು ಕ್ಯಾರಿ ಮಾಡ್ತಾ ಹೋಗ್ಬೋದು. ಮೂರು ಜನದು ಆರಾಮಾಗಿ ಕ್ಯಾರಿ ಮಾಡ್ಕೊಂಡು ಹೋಗ್ಬೋದು. ಅಷ್ಟು ಒಳ್ಳೆ ಟಿಪ್ಸ್ ಅಂತಲೇ ಹೇಳ್ಬೋದು ಇದನ್ನು. ಸೊ ಮೊದಲನೇದಾಗಿ ನೋಡೋಣ ಬನ್ನಿ, ನಾವು ಬ್ಯಾಗಿಗೆ ಯಾವ ಥರ ಇಡ್ತೀವಿ ಅಥವಾ ಸೂಟ್ ಕೇಸ್ಗೆ ಯಾವ ಥರ ಇಡ್ತೀವಿ ಅಂತ ನಿಮಗೆ ಗೊತ್ತಾಗುತ್ತೆ. ಸೂಟ್ ಕೇಸ್ಗಾದರೆ ಸೊ ಜಾಸ್ತಿ ಬಟ್ಟೆಗಳನ್ನ ನಾವು ತೊಗೊಂಡು ಹೋಗ್ತೀವಿ, ಅದನ್ನು ನಾವು ಎಲ್ಲ ಕಡೆ ಕ್ಯಾರಿ ಮಾಡೋದಕ್ಕೆ ಆಗಲ್ಲ. ಓನ್ ವೆಹಿಕಲ್ ಇದ್ದರೆ ಓಕೆ, ವೆಹಿಕಲಲ್ಲಿ ಹಾಕ್ತೀವಿ ಕಾರಲ್ಲಿ, ಸೊ ನಿಮ್ಮದೇ ಹೋಗಿ ಎಲ್ಲ ಕಡೆ ಟ್ರಾವೆಲ್ ಮಾಡ್ಬೋದು. ಅದೇ ನಾವು ಕ್ಯಾರಿ ಮಾಡಿಕೊಂಡೇ ಓಡಾಡಬೇಕು ಅಥವಾ ಒಂದು ಕಡೆಯಿಂದ ಒಂದು ಕಡೆಗೆ ನಾವು ಕ್ಯಾರಿ ಮಾಡಲೇಬೇಕು ಪ್ರತಿಯೊಬ್ಬರು ಬ್ಯಾಗ್ಸ್ನ. ಸೊ ಆಗ ನಾವು ಕಮ್ಮಿ ಬಟ್ಟೆಗಳನ್ನ ಯಾವ ರೀತಿ ಸೆಲೆಕ್ಟ್ ಮಾಡೋದು ಅಂತ ನಾನು ನಿಮಗೆ ತೋರಿಸ್ತಾ ಹೋಗ್ತೀನಿ. ಮೊದಲನೇದಾಗಿ ನಾವು ಟ್ರೆಡಿಷ್ನಲ್ಗೆ ಬರ್ತೀನಿ. ಸೊ ನಾವೆಲ್ಲ house wife. So traditional traditional ಅಂದರೆ ನಾವು ಯಾವುದಾದ್ರೂ ಒಂದು ಟೆಂಪಲ್ಗೆ ಹೋಗ್ತೀವಿ ಅಂತ ಅಂದರೆ ಸೊ ಕಂಪಲ್ಸರಿ ಎಲ್ಲರೂ ಏನು ಮಾಡ್ತಾರೆ, ಒಂದು ನಾವು ದೇವಸ್ಥಾನಕ್ಕೆ ಹೋಗ್ತಾಯಿದ್ದೀವಿ, ಟ್ರೆಡಿಷ್ನಲ್ಲಾಗಿ ಕಾಣಬೇಕು ಅಂತ ಅಂದ್ಕೊಂಡಿರ್ತೀವಿ. ಸೊ ಆಗ ನಾವೇನು ಮಾಡಬೇಕು, ಬಾರ್ಡ್ರ್ ಸೀರೆ ತಗೋಬೇಕಾ ಓಕೆನಾ? ಬಾರ್ಡ್ರ್ ಸೀರೆ ತಗೋಬೇಕಾ ಅಥವಾ ಸಿಂಪಲ್ ಸೀರೆ ತಗೋಬೇಕಾ? ಓಕೆನಾ? ಸಿಂಪಲ್ ಸೀರೆಲೇ ಬಾರ್ಡ್ರು ಟೈಪ್ ಸೀರೆಗಳು ಇದೆ. ನಿಮ್ಮ ಮನೇಲಿ ಯಾವ ರೀತಿ ಇರುತ್ತೋ ಅದನ್ನು ನೀವು ಸೆಲೆಕ್ಟ್ ಮಾಡ್ಬೋದು. ಮೊದಲನೇದಾಗಿ ನಾನು ಬಾರ್ಡರ್ ಸೀರೆನ ತೋರಿಸ್ತಾ ಇದ್ದೇನೆ ನೋಡಿ. ಈ ಬಾರ್ಡರ್ ಸೀರೆನ ತಗೊಂಡ್ರೆ ಸೊ ಸಿಂಪಲ್ ಸೀರೆನ ಮೂರು ಇಡ್ಬೋದು. ಸಿಂಪಲ್ ಸೀರೆನ ಮೂರು ಇಡ್ಬೋದು. ಈ ಸೀರೆಯಲ್ಲಿ ನಾವು ಫೋಲ್ಡ್ ಮಾಡಿ ಸೊ ಈ ರೀತಿ ಫೋಲ್ಡ್ ಮಾಡಿದ್ರೆ ಪಚ್ಚಿ ಆಗತ್ತೆ, ಐರನ್ ಎಲ್ಲ ಸಿಂಕ್ ಆಗತ್ತೆ. ಓಕೆನಾ? ನೋಡಿ, ಇದು ಐರನ್ ಎಲ್ಲ ಸಿಂಕ್ ಆಗುತ್ತೆ, ನಾವು ಫೋಲ್ಡ್ ಮಾಡೋಕ್ಕಾಗಲ್ಲ. ಇದೇ ರೀತಿ ಹೀಗೆ ಇಡಬೇಕು ಅಥವಾ ಹೀಗಿಡಬೇಕು. ಇದೇ ಒಂದು ಜಾಗನ ಫುಲ್ಫಿಲ್ ಮಾಡ್ಕೊಳ್ಳುತ್ತೆ, ಸ್ವಲ್ಪ ಸ್ಪೇಸ್ನ ಆಕ್ಯುಪೈ ಮಾಡ್ಕೊಳ್ಳುತ್ತೆ. ಇಷ್ಟು ದಪ್ಪ ಸೀರೆ ಇದೆ ನೋಡಿ, ನಾನು ಹಿಡಿದು ತೋರಿಸ್ತಾ ಇದ್ದೀನಲ್ಲ, ಇಷ್ಟು ದಪ್ಪ ಸೀರೆ ಇದೆ. ಈ ಸೀರೆಯಲ್ಲಿ ನಾವು ಆಲ್ಮೋಸ್ಟು ಎರಡು ಅಥವಾ ಮೂರು ಸೀರೆ ಇಡ್ಬೋದು. ಈ ಥರ ಸೀರೆನ ತೊಗೊಂಡು ಹೋಗೋ ಬದಲು ಒಂದು ಟ್ರೆಡಿಷ್ನಲ್ ಲುಕ್ಕು ಆಗುತ್ತೆ, ಒಂದು ಸಿಂಪಲ್ ಸೀರೆ ಅಂತಲೂ ಹೇಳ್ಬೋದು. ಸೊ ಈ ಥರ ಸೀರೆ ತಗೊಂಡು ಹೋಗ್ಬೋದು. ಈ ಥರ ಸೀರೆ ತಗೊಂಡು ಹೋಗೋದ್ರಿಂದ ಸೊ ನಮಗೆ ಸ್ಪೇಸು ನೋಡಿ ಎಷ್ಟು ಚೆನ್ನಾಗಿ ಫೋಲ್ಡ್ ಮಾಡ್ಬೋದು. ಐರನು ನೆಸೆಸಿಟಿ ಇರೋದಿಲ್ಲ ನೋಡಿ. ಆರಾಮಾಗಿ ಫೋಲ್ಡ್ ಮಾಡಿಕೊಂಡು ಇದನ್ನು ಈ ರೀತಿ ಫೋಲ್ಡ್ ಮಾಡಿಕೊಂಡು ಎಲ್ಲಿ ಬೇಕಾದರೂ ಇಟ್ಕೋಬೋದು. ಈ ಥರ ಸ್ಯಾರಿಗಳನ್ನ ಶಿಫಾನ್ ಸೀರೆ ಇರ್ಬೋದು ಅಥವಾ ಈ ಥರ ಸ್ಯಾರಿ ಇರ್ಬೋದು, ತುಂಬ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಸೊ ಆಕ್ಯುಪೈ ಮಾಡ್ಕೋಬೋದು. ನಾವು ಟ್ರಾವೆಲ್ ಮಾಡೋವಾಗ ಮೇನ್ ಇಂಪಾರ್ಟೆಂಟ್ ಏನು ಅಂದರೆ ನಾವು ಯಾವುದನ್ನು ಸೆಲೆಕ್ಟ್ ಮಾಡ್ತೀವಿ ಅನ್ನೋದು ಮೇನ್ ಇಂಪಾರ್ಟೆಂಟ್. ಸೊ ನಾವು ಇದನ್ನು ಸೆಲೆಕ್ಟ್ ಮಾಡ್ತೀವ, ಇದನ್ನು ಸೆಲೆಕ್ಟ್ ಮಾಡ್ತೀವ, ಸೊ ನಿಮಗೆ ಬಿಟ್ಟಿದ್ದು. ನನ್ನನ್ನು ಕೇಳೋದಾದರೆ ಸೊ ನಾನು ಇದನ್ನೇ ಸೆಲೆಕ್ಟ್ ಮಾಡೋದು. ಯಾಕೆ ಅಂದರೆ ಇದು ನಾವು ಟ್ರೆಡಿಷ್ನಲಾಗಿ ಹೋಗಬೇಕು ನಿಜ, ಆದರೆ ಬಾರ್ಡ್ರ್ ಸೀರೆನೇ ಉಟ್ಕೋಬೇಕು ಅಂತ ಏನಿರೋದಿಲ್ಲ ಅಲ್ವಾ? ಸೊ ಈ ಥರ ಸೀರೆನೂ ವೇರ್ ಮಾಡ್ಬೋದು. ಈ ಥರದ್ರಲ್ಲೇ ಬಾರ್ಡರ್ ಸೀರೆ ಇದೆ, ಸಾಫ್ಟ್ ಸಿಲ್ಕ್ ಸ್ಯಾರಿಲೇ ಎಷ್ಟು ಬಾರ್ಡರ್ ಸ್ಯಾರಿಗಳಿದೆ. ಸೊ ತುಂಬ ಚೆನ್ನಾಗೂ ಕಾಣುತ್ತೆ, ಮತ್ತು ವೇರ್ ಮಾಡಿದ್ರೆ ಅಷ್ಟು ಕಷ್ಟ ಅನಿಸಲ್ಲ, ಈಸಿಯಾಗಿ ಕ್ಯಾರಿ ಮಾಡ್ಬೋದು. ಹಾಗಾಗಿ ನಾನು ಟ್ರೆಡಿಷ್ನಲ್ ಸೀರೆಗಳ ಬಗ್ಗೆ ಬಂದಾಗ ಸೊ ಇದರಲ್ಲಿ ಇದನ್ನು ನಾನು ಚೂಸ್ ಮಾಡ್ತೀನಿ ಟ್ರಾವೆಲ್ ಮಾಡೋವಾಗ. ಇದು ಆ್ಯಕ್ಚುಲಿ ಟ್ರಾವೆಲ್ ಮಾಡೋವಾಗ ನಾನು ಹೇಳ್ತಾ ಇರೋದು, ಓಕೆನಾ? ಮೊದಲಿಗೆ ಬಟ್ಟೆಗಳು ಬಟ್ಟೆಗಳ ಬಗ್ಗೆ ನಾನು ನಿಮಗೆ ಹೇಳ್ತೀನಿ. ಸೊ ಹೆಣ್ಮಕ್ಳಿಗೆ ಹೊರಗಡೆ ಹೋಗಬೇಕಾದ್ರೆ ನಾವು ಚೆನ್ನಾಗಿ ಕಾಣಬೇಕು, ಚೆನ್ನಾಗಿರೋ ಬಟ್ಟೆ ತಗೊಂಡು ಹೋಗಬೇಕು ಅನ್ನೋದು ಎಲ್ಲರಿಗೂ ಇಷ್ಟ ಇರುತ್ತೆ. ಸೊ ಅದರಲ್ಲಿ ಯಾವುದನ್ನು ನೀವು ಸೆಲೆಕ್ಟ್ ಮಾಡ್ತೀರಾ ಅನ್ನೋದು ಮೇಯ್ನ್ ನಿಮಗೆ ಗೊತ್ತಾಗೋದು. ಸೊ ಏನು ಅಂತ ಅಂದರೆ ಇದು ಗೌನ್, ಅಂದರೆ ಇದು ಗೌನ್ ತೊಗೊಂಡಿದ್ದೀನಿ. ಸೊ ನಾನು ಟ್ರಿಪ್ಗೆ ಹೋಗಬೇಕಾದ್ರೆ ನೇಚರ್ ಇರುತ್ತೆ, ದೇವಸ್ಥಾನಕ್ಕೆ ಹೋಗ್ಬೋದು. ಸೊ ಹಾಗಾಗಿ ನಾನು ಗೌನ್ ವೇರ್ ಮಾಡ್ತೀನಪ್ಪ ಅನ್ನೋರಿಗೆ ಇದು. ಇಲ್ಲ ನನಗೆ ಅದನ್ನು ಟ್ರಾವೆಲ್ ಮಾಡೋದಕ್ಕೆ ಆಗಲ್ಲ, ನಾನು ಅದನ್ನು ಕ್ಯಾರಿ ಮಾಡೋದಕ್ಕೆ ಆಗಲ್ಲ ಅನ್ನೋರಿಗೆ ಇದು ಫುಲ್ ಸೆಟ್. ಸೊ ಇದು ಫುಲ್ಲು ಸೆಟ್ ಇರುತ್ತೆ. ಇದನ್ನು ಆರಾಮಾಗಿ ಬ್ಯಾಗಿಗೆ ಕ್ಯಾರಿ ಮಾಡಿಕೊಂಡು ತೊಗೊಂಡು ಹೋಗ್ಬೋದು, ತೂಕ ಇರೋದಿಲ್ಲ. ಸೊ ಈ ಗೌನ್ನ ಒಂದು ಇಡೋ ಜಾಗದಲ್ಲಿ ಈ ಥರ ಡ್ರೆಸ್ನ ಮೂರು ಇಡ್ಬೋದು. ನೀವೇ ಯೋಚನೆ ಮಾಡಿ, ಇದು ಬೆಟರಾ ಇದು ಬೆಟರಾ ಅಂತ. ನೆಕ್ಸ್ಟು ನಮಗೆ ಮೇನ್ ಇಂಪಾರ್ಟೆಂಟಪ್ಪ ಇದು, ಮೇನ್ ಇಂಪಾರ್ಟೆಂಟ್ ಯಾವ್ದು ಬೇಕು ಯಾವ್ದು ಬೇಕು ಹೇಳಿ? Main important towel. So ಟವಲ್ಗಳು ಯಾವ್ದು ಯಾವ ಥರ ಸೆಲೆಕ್ಟ್ ಮಾಡಬೇಕು? ಮನೇಲಿರೋ ಥರನೇ ದೊಡ್ಡ ದೊಡ್ಡ ಟವಲ್ಗಳು ಎತ್ಕೊಂಡು ಹೋಗೋದಾ, ಸಿಂಪಲ್ ಟವಲ್ಗಳು ಎತ್ಕೊಂಡು ಹೋಗೋದಾ ಅಂತ. ಇದನ್ನು ತೊಗೊಂಡು ಹೋಗ್ತೀರಾ? ಇಷ್ಟು ದೊಡ್ಡದು ಬೇಡ, ಇದನ್ನು ತೊಗೊಂಡೋಗಿ ಕಾಟನ್ ಟವಲ್ಸ್. ಸೊ ನೋಡಿ, ಆರಾಮಾಗಿ ಎರಡು ಕ್ಯಾರಿ ಮಾಡ್ಬೋದು. ಇದನ್ನು ಒಂದನ್ನು ತೊಗೊಂಡು ಹೋಗೋ ಬದಲು ಇದನ್ನು ಎರಡು ಕ್ಯಾರಿ ಮಾಡ್ಬೋದು ಟವಲ್ಗಳು. ಇದು ಬೇಡ, ಇದು ಬೇಕು. ಎಕ್ಸಾ ಎಕ್ಸ್ಪ್ಲೇನ್ ಮಾಡೋ ಅವಶ್ಯಕತೆ ಇಲ್ಲ. ಸೊ ಇದು ಕಾಟನ್ನು ಆರಾಮಾಗಿ ನೀರು ಇಟ್ಕೊಳ್ಳುತ್ತೆ, ಬೇಗ ಡ್ರೈ ಆಗುತ್ತೆ. ಬಟ್ ಇದಾದರೆ ಆ ಥರ ಆಗಲ್ಲ. ಇದಕ್ಕೆ ಸ್ವಲ್ಪ ಸ್ಪೇಸು ಜಾಸ್ತಿ ಬೇಕಾಗುತ್ತೆ ಟ್ರಾವೆಲ್ ಮಾಡುವಾಗ, ಇದಕ್ಕೆ ಸ್ಪೇಸು ಕಮ್ಮಿ ಬೇಕಾಗುತ್ತೆ. ಸೊ ನನ್ನ ಸೆಲೆಕ್ಷನು ಇದು. ಇದು ಸಹ ನಾವು ಟ್ರಾವೆಲ್ ಮಾಡುವಾಗ ಮೇಯ್ನಾಗಿ ನಾವು ಈ ತಪ್ಪುಗಳನ್ನ ಮಾಡಬಾರ್ದು. ಇಷ್ಟು ದೊಡ್ಡ ದೊಡ್ಡ ಬಾಟ್ಲುಗಳು ತುಂಬ ಸ್ಪೇಸ್ ಆಕ್ಯುಪೈ ಮಾಡುತ್ತೆ. ಸೊ ಇದರ ಬದಲು ನಾವು ಈ ರೀತಿ ತೊಗೊಂಡು ಹೋಗೋದ್ರಿಂದ ಸ್ಪೇಸು ತುಂಬ ಆರಾಮಾಗಿ ಯುಟಿಲೈಸ್ ಆಗತ್ತೆ. ಸೊ ನಮಗೆ ನೋಡಿ, ಈ ಥರ ದೊಡ್ಡ ದೊಡ್ಡ ಪೌಡ್ರು ತೊಗೊಂಡು ಹೋಗೋದ್ರಿಂದ ಈ ಥರ ಸಣ್ಣದು, ದೊಡ್ಡದಿಲ್ಲೇ ಇರಲಿ, ನಮಗೆ ಟ್ರಾವೆಲ್ಗೆ ಎಷ್ಟು ಬೇಕೋ ಅಷ್ಟು ತಗೊಂಡು ಹೋಗ್ಬೋದು. ಬೇಬಿ ಸ್ಕಿನ್, ಸೊ ಇದನ್ನು ನಾನು ಯೂಸ್ ಮಾಡ್ತೀನಿ. ಫೌಂಡೇಶನ್ಗೆ ಕ್ರೀಮು, ಮಾಮೂಲಿ ಪಿನ್ಗಳು, ನಮ್ಮದು ಕ್ಲಿಪ್, ಬಿಂದಿ ಈ ಥರ ನಾವು ತೊಗೊಂಡೋಗ್ಬೋದು. ಆ್ಯಕ್ಚುಲಿ ಇದನ್ನು ಎಕ್ಸ್ಟ್ರಾ ನಾನು ಇದಕ್ಕೆ ಹಾಕ್ತಾಯಿದ್ದೀನಿ, ಓಕೆನಾ? ಅಕಸ್ಮಾತು ನೋಡಿ, ದೊಡ್ಡ ದೊಡ್ಡದು ಕ್ಯಾರಿ ಮಾಡೋ ಬದಲು ಈ ಥರ ಚಿಕ್ಕ ಚಿಕ್ಕದು ಕ್ಯಾರಿ ಮಾಡ್ಕೊಂಡು ತೊಗೊಂಡು ಹೋಗೋದ್ರಿಂದ ತುಂಬ ಯುಟಿಲೈಸ್ ಆಗುತ್ತೆ. ಸೊ ಇದು ದೊಡ್ಡ ಬಾಚಣಿಗೆ ಬೇಕಾಗಿಲ್ಲ ನಮಗೆ, ಸ್ಮಾಲ್ ಪುಟಾಣಿ ಬಾಚಣಿಗೆ ಇದ್ದರೂ ಸಾಕು. ಸೊ ಅದನ್ನು ಆರಾಮಾಗಿ ನಾವು ಈ ಥರ ಪೌಚ್ನಲ್ಲಿ ಆರಾಮಾಗಿ ಈ ಥರ ಹಾಕೋಬೋದು. ನೋಡ್ತಾ ಇದ್ದೀರಲ್ಲ, ಈ ಥರ ಆರಾಮಾಗಿ ಕ್ಯಾರಿ ಮಾಡ್ಬೋದು. ಅದೇ ಇದನ್ನಾದರೆ ಹಾಕೋದಕ್ಕೆ ಆಗಲ್ಲ. ಸೊ ನೋಡ್ತಾ ಇದ್ದೀರಲ್ಲ, ಆಗಲ್ಲ. ಇದು ಚಿಕ್ಕದಾದರೆ ಆರಾಮಾಗಿ ಕ್ಯಾರಿ ಮಾಡ್ಬೋದು. ಇದರಲ್ಲಿ ಶಾಂಪೂ, ಪೇಸ್ಟ್ ಇದನ್ನು ಆರಾಮಾಗಿ ಕ್ಯಾರಿ ಮಾಡ್ಬೋದು. ಮತ್ತು ಸೋಪು.
ಇಷ್ಟನ್ನು ಆರಾಮಾಗಿ ಒಂದು ಇದಕ್ಕೆ ಹಾಕ್ಕೊಂಡು ಇದು ಸಪ್ರೇಟ್ ಆಗುತ್ತೆ. ನಮ್ಮ ಮೇಕಪ್ ಕಿಟ್ ಬೇಕು ಅಂದರೆ ಸೊ ಈ ರೀತಿ ನಾವು ಕ್ಯಾರಿ ಮಾಡ್ಬೋದು. ಈ ಥರ ತೊಗೊಂಡು ಹೋಗೋ ಬದಲು ಈ ಥರ ತೊಗೊಂಡು ಹೋಗೋದು ಬೆಸ್ಟು. ನೋಡಿ, ಈ ಥರ ನಾವು ಪ್ಯಾಕ್ ಮಾಡಿಕೊಂಡ್ರೆ ಇದು ಬ ಬಾತದು, ಇದು ಮೇಕಪ್ ಕಿಟ್ಟು, ಇದು ಸಿರಪ್ಪು. ಸೊ ವೆದರು ಕೋಲ್ಡ್ ಆಗಿರೋದ್ರಿಂದ ಮಕ್ಕಳಿಗೆ ಫಸ್ಟ್ ಪ್ರಿಫರೆನ್ಸು ನಾವು ಅವ್ರಿಗೂ ಸಹ ತೊಗೋಬೇಕು. ಅವ್ರಿಗೆ ಯಾವ ಥರ ಸಿರಪ್ಪು ಬೇಕು ಅದನ್ನು ತೊಗೊಂಡು ಹೋಗ್ಬೋದು. ಈ ಥರ ಮಿಸ್ ಮಿಸಿ ಮಿಸಿಯಾಗಿ ಎಲ್ಲೆಲ್ಲೋ ಒಂದು ಕಡೆ ಇಟ್ಕೊಂಡು ಹೋಗೋದ್ರಿಂದ ಸೊ ಈ ಥರ ಒಂದು ಬಾಕ್ಸ್ ತೊಗೊಂಡ್ರೆ ಬೆಸ್ಟು. ಇಲ್ಲ ಬಾಕ್ಸ್ ಬೇಡ ಅಂದರೆ ಇದಕ್ಕಿಂತ ಬೆಸ್ಟು ಕ್ಲೋಸಿಂಗ್ ಕವರು, ಸೊ ಅದರಲ್ಲೂ ಸಹ ಕ್ಯಾರಿ ಮಾಡ್ಬೋದು. ನನಗೆ ಬಾಕ್ಸು ಬೆಟರ್, ಯಾಕಂದರೆ ಬೇಗ ನೀಟಾಗಿ ಎತ್ಕೊಂಡು ನೀಟಾಗಿ ಇಡ್ಬೋದು. ಹಾಗಾಗಿ ಬಾಕ್ಸ್ನ ತೊಗೊಂಡಿದ್ದೀನಿ ನಾನು. ಫೈನಲಾಗಿ ಎಲ್ಲ ನಿಮಗೆ ತೋರಿಸಿದ್ದೀನಿ. ಸೊ ಒಂದನ್ನು ಬಿಟ್ಟು ಈಗ ನಾನು ಯಾವುದನ್ನು ತೋರ್ಸೋಕೆ ಹೊರಟಿದ್ದೀನಿ ಅಂದರೆ, ಸೊ ಚಳಿ ಆಗ್ತಿದೆ, ಬೆಡ್ಶೀಟ್ ತೊಗೊಂಡು ಹೋಗೋದಾ ಅಥವಾ ಕಂಬಳಿ ಥರ ತೊಗೊಂಡು ಹೋಗೋದಾ, ಯಾವ ಥರ ತೊಗೊಂಡು ಹೋಗೋದಪ್ಪ ಬೆಚ್ಚಗೆ ಅಂತ ಅಂತ ಅಂದರೆ, ಸೊ ನಾವು ಈ ಥರ ಅಡ್ವೈಸ್ ಮಾಡ್ತೀನಿ. ಇದು ಆ್ಯಕ್ಚುಲಿ ಶಾಲ್ ಥರ ಆದರೂ ಯೂಸ್ ಮಾಡ್ಬೋದು, ಈ ರೀತಿ ಶಾಲ್ ಥರ ಆದರೂ ಯೂಸ್ ಮಾಡ್ಬೋದು, ಅಥವಾ ಬೆಡ್ಶೀಟ್ ಥರನೂ ಯೂಸ್ ಮಾಡಿಕೊಂಡು ಆರಾಮಾಗಿ ಮಲಗ್ಬೋದು. ನೋಡಿ, ಇದು ಚಿಕ್ಕದಾಗಿದೆ. ಸೊ ಇದನ್ನು ಬೆಡ್ಶೀಟ್ ಥರ ಆದರೂ ಯೂಸ್ ಮಾಡ್ಬೋದು, ಶಾಲ್ ಥರ ಆದರೂ ಯೂಸ್ ಮಾಡ್ಬೋದು, ಆರಾಮಾಗಿ ಕ್ಯಾರಿ ಮಾಡ್ಬೋದು. ಫೋಲ್ಡ್ ಮಾಡಿದ್ರೆ ಇದು ಎಷ್ಟು ಬರುತ್ತೆ ಗೊತ್ತಾ? ಸೊ ನೋಡಿದ್ರಲ್ಲ, ಫೋಲ್ಡ್ ಮಾಡಿದ್ರೆ ಇಷ್ಟೇ ಬರೋದು ಇದು. ಆರಾಮಾಗಿ ಬೆಡ್ಶೀಟ್ ಥರನೂ ಯೂಸ್ ಮಾಡ್ಬೋದು, ಸೊ ಶಾಲ್ ಥರ ಆದರೂ ಯೂಸ್ ಮಾಡ್ಬೋದು, ಎಲ್ಲದಕ್ಕೂ ಕಂಫರ್ಟಬಲ್ ಆಗುತ್ತೆ. ಸೊ ನೋಡಿ, ಎಕ್ಸ್ಪೆಂಡ್ ಆಗುತ್ತೆ. ಸೊ ಮಾಡಿದ್ರೆ ಇದು ಎಕ್ಸ್ಪೆಂಡ್ ಆಗುತ್ತೆ. ಸೊ ಹಾಗಾಗಿ ಬೆಚ್ಚಗೂ ಅನಿಸುತ್ತೆ, ಚಳಿನೂ ತಡೆಯುತ್ತೆ ಇದು. ಇದು ಬೆಸ್ಟ್ ಆಪ್ಷನ್ ಅಂತಲೇ ಹೇಳ್ಬೋದು. ಸೊ ನೋಡಿದ್ರಲ್ಲ, ಈ ರೀತಿ ಚಿಕ್ಕ ಬ್ಯಾಗಲ್ಲಿ ನಾವು ಆರಾಮಾಗಿ ಕ್ಯಾರಿ ಮಾಡ್ಕೊಂಡು ಹೋಗ್ಬೋದು. ಸೊ ಇದು ಸೂಟ್ ಕೇಸ್ ತೊಗೊಂಡು ಹೋಗೋ ಬದಲು ಮೂರು ಜನದ್ದು ಇದರಲ್ಲೇ ನಾವು ಆರಾಮಾಗಿ ಕ್ಯಾರಿ ಮಾಡಿಕೊಂಡು ಹೋಗ್ಬೋದು. ನೋಡಿದ್ರಲ್ಲ, ಈ ವ್ಲಾಗ್ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಈ ಒಂದು ಬ್ಯಾಗಲ್ಲಿ ಮೂರು ಜನದ ಬಟ್ಟೆ, ಸೊ ಔಷಧಿ ಸಿರಪ್ಪು, ಮೇಕಪ್ ಸೆಟ್ಟು ಎಲ್ಲ ಆರಾಮಾಗಿ ಇಟ್ಕೊಂಡು ಕ್ಯಾರಿ ಮಾಡ್ಕೊಂಡು ಹೋಗ್ತಾ ಇರೋದು ಟ್ರಿಪ್ಗೆ. ಬಾಯ್.